ಸ್ನೇಹಿತರೆ, ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಇಷ್ಟೇ. ನೋಡಿ, ನಾನು ನಿಮಗೆ ಪಾರ್ಟ್ ಒನ್ ಮತ್ತು ನಾನು ವಿಡಿಯೋ ಹಾಕಿದ್ದೆ ಇದ್ರ ಬಗ್ಗೆ, ಈ ಹೈಡ್ರಾಲಿಕ್ ಜಾಕ್ ಬಗ್ಗೆ. Very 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 negative. ನಾನು ಹಂಡ್ರೆಡಕ್ಕೆ ಇದಕ್ಕೆ ನಾನೊಂದು ಇಪ್ಪತ್ತು ಕೊಡಬಲ್ಲೆ ಅಷ್ಟೇ. ನೋಡಿ, ಜಾಕ್ ಏನೋ ಚೆನ್ನಾಗಿದೆ, ಹಿಂಗೆ ರೈಸ್ ಮಾಡ್ಬೋದು, ಟೈಟ್ ಮಾಡಿ ಅದೇನೋ ಓಕೆ. ಆದರೆ ಏನೂ ಕಾರ್ಗೆ ಸೆಟ್ ಆಗಲ್ಲ. ಯಾಕೆಂದರೆ ಅದನ್ನು ನೀವು ನೀಟಾಗಿ ಕೆಳಗಡೆ ಈ ಸೈಜ್ ಇಡೋದು ಇಡೋಕ್ಕೆ ಆಗಲ್ಲ. ಓಕೆ, ಸಪೋಸ್ ಹಿಂಗೆ ಇಟ್ಟರೂ ಕೂಡ ಅದನ್ನು ನಾವು ರೈಸ್ ಮಾಡ್ಬೋದು, ಬಟ್ ಆದರೆ ನೀವು ಟೈರ್ನ ರಿಮೂವ್ ಮಾಡೋಕ್ಕಾಗಲ್ಲ ನೀಟಾಗಿ. ಆಮೇಲೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೈಟ್ ಮಾಡಿಕೊಂಡು ರಿಮೂವ್ ಮಾಡಿದ್ರೂ ಕೂಡ ಮತ್ತೆ ಅದೇನಾದರೂ ನಿಮ್ಮ ಟೈರ್ ಏನಾದರೂ ಪಂಚರ್ ಆಗಿದ್ದರೆ ಅಥವಾ ಗಾಳಿ ಹೋಗಿದ್ರೆ ಅದನ್ನು ಏರ್ ತುಂಬಿಸ್ಕೊಂಬಂದಾಗ ಫಿಟ್ ಮಾಡೋಕ್ಕಾಗಲ್ಲ. ಅಂದರೆ ಟೈರ್ ತುಂಬ ಭೂಮಿಯಿಂದ ಮೇಲಕ್ಕೆ ಎದ್ದೇಳಬೇಕು. ಮೇಲಕ್ಕೆ ಎದ್ದೇಳಬೇಕು ಅಂತಂದರೆ ಈ ಜಾಕಲ್ಲಿ ಏನು ಕೊಟ್ಟಿದ್ದಾನೆ ಅವನು ಹೈಡ್ರಾಲಿಕ್ಕು ಪ್ಲಸ್ ಮೇಲ್ಗಡೆ ಒಂದು ಸ್ವಲ್ಪ ನಟ್ಟು ಬೋಲ್ಟು, ಅದನ್ನು ನೀವು ಮತ್ತೆ ಹೈಟ್ ಮಾಡ್ಕೊಳ್ಬೇಕಂದ್ರೆ ಇಲ್ಲಿ ಎಲ್ಲಾದರೂ ಕಲ್ಲಿಕ್ಬಿಟ್ಟು ಸ್ವಲ್ಪ ಹೈಟ್ ಆಗಿರುತ್ತೆ. ಮತ್ತು ಆಮೇಲೆ ನೀವು ಆ ಜಾಕ್ನ ರಿಮೂವ್ ಮಾಡಿಕೊಂಡು ಆ ಮೇಲ್ಗಡೆ ಇರುವಂತಹ ಒಂದು ಸ್ಪ್ ಇದು ಸ್ಪ್ರಿಂಗ್ ಏನಿದೆ ತಿರುவோದು, ಅದನ್ನು ಮತ್ತೆ ತಿರುಗಿಸ್ಕೊಂಡು ಮತ್ತೆ ಹೈಟ್ ಮಾಡ್ಕೊಳ್ಬೇಕು. ಅಂದರೆ ಇದು ನಾರ್ಮಲ್ ಏನು ನೋಡಿ, ಆ ಥರ ಎಲ್ಲ ಕಲ್ಲೆಲ್ಲ ಇಟ್ಬಿಟ್ಟು ನಾವು ಅದನ್ನೆಲ್ಲ ಸಾಹಸ ಮಾಡಿದ್ವಿ. ಮತ್ತು ಜಾಕ್ನ ರಿಮೂವ್ ಮಾಡಿ ಇನ್ನೊಂದು ಸ್ವಲ್ಪ ಹೈಟ್ ಮೇಲ್ಗಡೆ ಅವಕಾಶ ಕೊಟ್ಟಿದ್ದಾರಲ್ಲ, ಅದನ್ನು ಮತ್ತೆ ಆ ಥರ ಇಟ್ಬಿಟ್ಟು ತೆಗೆದ್ವಿ. So it is very very bad experience. ನಿಜವಾಗ್ಲೂ ನೀವು ಯಾವುದೇ ಕಾರಣಕ್ಕೂ ಈ ಜಾಕನ್ನು ಬಳಸ್ಕೊಳ್ಬೇಡಿ. ಇದು ಸುಮಾರು ಎಂಟುನೂರು ರೂಪಾಯಿಯಿಂದ ಸಾವಿರದ ಐವತ್ತು, ಸಾವಿರದ ನೂರು ತನಕ ಇದೆ. ನೀವೂ ಕೂಡ ತೊಗೊಂಬಿಟ್ಟಿರ್ತೀರ ಅಂದ್ಕೊಳ್ಳಿ, ಉದಾಹರಣೆಗೆ ತೊಗೊಳಕ್ಕೆ ಹೋಗ್ತೀರ ಅಂದ್ಕೊಳ್ಳಿ, ಅಂಗಡೀಲಿ ಇದನ್ನು ಪ್ರಮೋಷನ್ ಮಾಡ್ತಾರೆ ಯಾರಿಗಾದ್ರು ಸೇಲ್ ಮಾಡೋಣ ಅಂತ ಹೇಳ್ಬಿಟ್ಟು. ಬಟ್ ಆದರೆ ನೀವು ಇದನ್ನು ದಯವಿಟ್ಟು ಹೇಳ್ತಾ ಇದ್ದೀನಿ, ತೊಗೊಳಕ್ಕೆ ಹೋಗಬೇಡಿ. ಈಸಿ ಇದೆ, ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡು ನಾನು ತೊಗೊಂಡ್ವಿ, ಬಟ್ ಇದು ಹೈಟ್ ಸೆಟ್ ಆಗೋದಿಲ್ಲ, ಕಾರ್ಗಿದು ಆಗಲ್ಲ. ಬಟ್ ಆ ಥರ ಕಲ್ಲಿಟ್ಬಿಟ್ಟು ನೀವು ಆರಾಮಾಗಿ ರಿಮೂವ್ ಮಾಡ್ಬೋದು. ಒಟ್ನಲ್ಲಿ ನಾವು ಇದನ್ನು ಈ ಜಾಕ್ ಬಳಸಿ ನಾವು ಟೈರ್ನ ರಿಮೂವ್ ಮಾಡಿ ಹೊಸ ಬೇರೆ ಟೈರ್ನ ನಾವೆಲ್ಲ ಹಾಕಿ ಫಿಟ್ ಮಾಡಿದ್ದಾಯಿತು. ಬಟ್ ಆದರೆ ನೀವು ಇದನ್ನು ಕಂಫರ್ಟೇಬಲಾಗಿ use ಮಾಡೋಕ್ಕಾಗಲ್ಲ.
So finally the wheel is out.
ಹಾಗಾಗಿ ಇನ್ನೇನು ಸಾವಿರ ರೂಪಾಯಿ ಒಂಬೈನೂರು ರೂಪಾಯಿಗೆ ನಿಮಗೆ ಮಾಮೂಲಿ ಹೈ ಗೇಜ್ ಜಾಕ್ ಸಿಗುತ್ತೆ. ಓಲ್ಡ್ ಮಾಮೂಲಿ ಜಾಕು ತಿರುಗಿಸೋ ಸೈಡಿಂದನೇ ಆರಾಮಾಗಿ ತಿರುಗಿಸ್ಬೋದು ನಾವು ಈ ಕಡೆಯಿಂದನೇ. ಸೊ ಆ ಥರದ್ದನ್ನೇ ನೀವು ತಗೊಳ್ಳಿ ಅನ್ನೋದು ನನ್ನ ಅಭಿಪ್ರಾಯ.